ನಮಸ್ಕಾರ ಸ್ನೇಹಿತರೆ, ಲೋಕಸಭೆಯ ಉಪಸಭಾಪತಿ ಅಂದರೆ ಡೆಪ್ಯೂಟಿ ಸ್ಪೀಕರ್ ಈ ಹುದ್ದೆ ಲೋಕಸಭೆಯ ಎರಡನೇ ಪರಮೋಚ್ಚ ಹುದ್ದೆಯಾಗಿದೆ. ಲೋಕಸಭೆಯ ಸಭಾಪತಿಗಳು ರಜೆಯಲ್ಲಿ ಇದ್ದ ಸಂದರ್ಭದಲ್ಲಿ, ಹಾಜರಾಗಿರದ ಸಂದರ್ಭದಲ್ಲಿ, ಆರೋಗ್ಯ ಸರಿ ಇರದ ಸಂದರ್ಭದಲ್ಲಿ ಅಥವಾ ಮೃತ್ಯು ಸಂಭವಿಸಿದ ಸಂದರ್ಭದಲ್ಲಿ ಉಪಸಭಾಪತಿಗಳು ಸಭಾಪತಿಯ ಕರ್ತವ್ಯಗಳನ್ನು ನಿರ್ವಹಣೆ ಮಾಡ್ತಾರೆ, ಸಭೆಯ ಕಾರ್ಯಕಲಾಪಗಳನ್ನು ನಡೆಸಿಕೊಡ್ತಾರೆ. ನಮ್ಮ ಲೋಕಸಭೆಗೆ ಮೊದಲು ಡೆಪ್ಯೂಟಿ ಸ್ಪೀಕರ್ ಆಗಿ ಆಯ್ಕೆಯಾಗಿದ್ದು MA Iyengar ಅವರು. 1952ರಿಂದ 1956ರವರೆಗೆ ಡೆಪ್ಯೂಟಿ ಸ್ಪೀಕರ್ ಆಗಿ ಕೆಲಸ ಮಾಡ್ತಾರೆ. ನಂತರ ಸ್ಪೀಕರ್ ಆಗ್ತಾರೆ. ಅವರ ನಂತರ ಸರ್ದಾರ್ ಹುಕುಂ ಸಿಂಗ್ ರವರು ಡೆಪ್ಯೂಟಿ ಸ್ಪೀಕರ್ ಆಗಿ 1962ರವರೆಗೂ ಕೆಲಸ ಮಾಡ್ತಾರೆ. ನಂತರ ಇವರು ಕೂಡ ಸ್ಪೀಕರ್ ಆಗಿ ಆಯ್ಕೆ ಆಗ್ತಾರೆ. ಇವರ ಇಬ್ಬರ ಬಗ್ಗೆ ಈಗಾಗಲೇ ಸ್ಪೀಕರ್ಗಳ ವಿಡಿಯೋದಲ್ಲಿ ಹೇಳಿದ್ದೀವಿ, ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇದೆ, ಆ ವಿಡಿಯೋ ಒಮ್ಮೆ ನೋಡಿ. ಸರ್ದಾರ್ ಹುಕುಂ ಸಿಂಗ್ ನಂತರ ನಮ್ಮ ಕರ್ನಾಟಕದ ಶಿವಮೊಗ್ಗ ಕ್ಷೇತ್ರದಿಂದ ಸಂಸದರಾಗಿದ್ದ SV Krishnamurthy ರಾವ್ರವರು ಸ್ಪೀಕರ್ ಆಗಿ ಆಯ್ಕೆಯಾಗ್ತಾರೆ. ಇವರು ಚನ್ನಗಿರಿ ತಾಲೂಕಿನ ನಲ್ಲೂರಿನವರು. ಕರ್ನಾಟಕದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿ ರಾಜ್ಯಸಭೆಯ ಮೊದಲ ಉಪಸಭಾಪತಿಯಾಗಿದ್ದ ಇವರು 1962ರಲ್ಲಿ ಶಿವಮೊಗ್ಗ ಕ್ಷೇತ್ರದಿಂದ Loksabha ಚುನಾವಣೆ ಗೆದ್ದು ಲೋಕಸಭೆಯ ಡೆಪ್ಯೂಟಿ ಸ್ಪೀಕರ್ ಆಗಿ ಆಯ್ಕೆಯಾಗ್ತಾರೆ. RK Khadikar ಇವರು ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯವರು. ಎರಡನೇ ಲೋಕಸಭೆಗೆ ಮಹಾರಾಷ್ಟ್ರದ ಅಹಮದ್ನಗರ ಕ್ಷೇತ್ರದಲ್ಲಿ ಕಿಸಾನ್ ಮಜ್ದೂರ್ ಪಾರ್ಟಿಯಿಂದ ಗೆದ್ದ ಇವರು ನಂತರ Congress ಸೇರಿ ಖೇಡ್ ಕ್ಷೇತ್ರದಿಂದ 2 ಬಾರಿ ಹಾಗೂ ಬಾರಾಮತಿ ಕ್ಷೇತ್ರದಿಂದ 1 ಬಾರಿ ಗೆದ್ದಿದ್ದಾರೆ. 1967ರಲ್ಲಿ ಡೆಪ್ಯೂಟಿ ಸ್ಪೀಕರ್ ಆಗಿ ಆಯ್ಕೆಯಾಗ್ತಾರೆ. 1969ರಲ್ಲಿ ಕೇಂದ್ರ ಸರ್ಕಾರದಲ್ಲಿ ಕಾರ್ಮಿಕ ಇಲಾಖೆ ಹಾಗೂ ಪುನರ್ವಸತಿ ಸಚಿವರಾಗಿ ಆಯ್ಕೆಯಾಗಿ ಸ್ಪೀಕರ್ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಅಂದಿನಿಂದ ಡೆಪ್ಯೂಟಿ ಸ್ಪೀಕರ್ ಸ್ಥಾನವನ್ನು ಆಡಳಿತ ಪಕ್ಷದ ಬದಲು ವಿಪಕ್ಷಕ್ಕೆ ನೀಡುವ ಪದ್ಧತಿ ಪ್ರಾರಂಭ ಆಗುತ್ತೆ. ಆಗ ಅಸ್ಸಾಂ ರಾಜ್ಯದ ಹಿಲ್ ಲೀಡರ್ಸ್ ಕಾನ್ಫರೆನ್ಸ್ ಪಕ್ಷದ GG swell ರವರು ಡೆಪ್ಯೂಟಿ ಸ್ಪೀಕರ್ ಆಗಿ ಆಯ್ಕೆಯಾಗ್ತಾರೆ. ಇವರು ಅಸ್ಸಾಂ ರಾಜ್ಯದವರು. ಅಸ್ಸಾಮಿನ ಆಟೋನಾಮಸ್ ಕ್ಷೇತ್ರದಿಂದ 3 ಬಾರಿ ಗೆದ್ದು ಲೋಕಸಭೆಯಲ್ಲಿ ಡೆಪ್ಯೂಟಿ ಸ್ಪೀಕರ್ ಆಗಿದ್ದ ಇವರು ನಂತರ ಮೇಘಾಲಯದ ಶಿಲ್ಲಾಂಗ್ ಕ್ಷೇತ್ರದಿಂದ 2 ಬಾರಿ ಸಂಸದರಾಗಿ ಹಾಗೂ ಅಸ್ಸಾಂ ರಾಜ್ಯದಿಂದ ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆಯಾಗಿ ಕೆಲಸ ಮಾಡಿದ್ದಾರೆ. ಗೋಡೆ ಮುರಹರಿ ಇವರು ಬಿಹಾರದ ಜಮ್ಶೆದ್ಪುರದವರು. ಉತ್ತರ ಪ್ರದೇಶದಿಂದ ರಾಜ್ಯಸಭಾ ಸದಸ್ಯರಾಗಿದ್ದ ಇವರು 1962ರಿಂದ 1977ರವರೆಗೆ ರಾಜ್ಯಸಭೆಯ ಉಪಸಭಾಪತಿಯಾಗಿದ್ದರು. ನಂತರ ಆಂಧ್ರ ಪ್ರದೇಶದ ವಿಜಯವಾಡದಿಂದ Congress ಪಕ್ಷದಿಂದ ಲೋಕಸಭೆಗೆ ಸ್ಪರ್ಧಿಸಿ ಗೆದ್ದು ಲೋಕಸಭೆಯ ಡೆಪ್ಯೂಟಿ ಸ್ಪೀಕರ್ ಆಗಿ ಆಯ್ಕೆಯಾಗ್ತಾರೆ. ಕೆ ಲಕ್ಷ್ಮಣನ್ ಇವರು ತಮಿಳುನಾಡಿನ ಪುಡುಕುಟ್ಟೈ ನಗರದವರು. DMK ಪಕ್ಷದಿಂದ 1974ರಲ್ಲಿ ರಾಜ್ಯಸಭೆಗೆ ಆಯ್ಕೆಯಾಗಿದ್ದ ಇವರು ನಂತರ ಚೆನ್ನೈ ಉತ್ತರ ಕ್ಷೇತ್ರದಲ್ಲಿ ಲೋಕಸಭೆಗೆ ಸ್ಪರ್ಧಿಸಿ ಗೆದ್ದು ಲೋಕಸಭೆಯ ಡೆಪ್ಯೂಟಿ ಸ್ಪೀಕರ್ ಆಗ್ತಾರೆ. ಎಂ ತಂಬಿದೊರೈ ಇವರು ತಮಿಳುನಾಡಿನ ಕೃಷ್ಣಗಿರಿ ಜಿಲ್ಲೆಯವರು. 1984ರಲ್ಲಿ ಧರ್ಮಪುರಿ ಕ್ಷೇತ್ರದಲ್ಲಿ AIADMK ಪಕ್ಷದಿಂದ ಗೆದ್ದ ಇವರು ಡೆಪ್ಯೂಟಿ ಸ್ಪೀಕರ್ ಆಗ್ತಾರೆ. ನಂತರ ಕರೂರು ಕ್ಷೇತ್ರದಿಂದ 2 ಬಾರಿ ಗೆದ್ದು ವಾಜಪೇಯಿ ಸರ್ಕಾರದಲ್ಲಿ ಮಂತ್ರಿ ಆಗ್ತಾರೆ. 2001ರಿಂದ ತಮಿಳುನಾಡಿನ ವಿಧಾನಸಭೆ ಸದಸ್ಯರಾಗಿ ಹಲವು ಇಲಾಖೆಗಳ ಮಂತ್ರಿಯಾಗಿ ಕೆಲಸ ಮಾಡ್ತಾರೆ. 2009 ಹಾಗೂ 2014ರಲ್ಲಿ ಮತ್ತೆ ಲೋಕಸಭೆ ಗೆದ್ದು 2014ರಲ್ಲಿ ಮತ್ತೊಮ್ಮೆ ಡೆಪ್ಯೂಟಿ ಸ್ಪೀಕರ್ ಆಗಿ ಕೆಲಸ ಮಾಡಿದ್ದಾರೆ. 2020ರಿಂದ ರಾಜ್ಯಸಭಾ ಸದಸ್ಯರಾಗಿದ್ದಾರೆ. ಶಿವರಾಜ್ ಪಾಟೀಲ್ 1989ರಿಂದ 91ರವರೆಗೆ ಡೆಪ್ಯೂಟಿ ಸ್ಪೀಕರ್ ಆಗಿದ್ದ ಇವರು ನಂತರ ಇವರೇ ಸ್ಪೀಕರ್ ಆಗಿ ಆಯ್ಕೆಯಾಗ್ತಾರೆ. ಇವರ ಬಗ್ಗೆ ಈಗಾಗಲೇ ಸ್ಪೀಕರ್ ವಿಡಿಯೋದಲ್ಲಿ ಹೇಳಿದ್ದೀವಿ, ಅದನ್ನೊಮ್ಮೆ ನೋಡಿ. ಎಸ್ ಮಲ್ಲಿಕಾರ್ಜುನಯ್ಯ ಇವರು ನಮ್ಮ ತುಮಕೂರಿನವರು. 1971ರಿಂದ 91ರವರೆಗೆ ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದ ಇವರು ಜನಸಂಘದ ರಾಜ್ಯಾಧ್ಯಕ್ಷರಾಗಿ 1991ರಲ್ಲಿ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಗೆದ್ದು ಲೋಕಸಭೆಯ ಉಪಸಭಾಪತಿಯಾಗಿ ಕೆಲಸ ಮಾಡಿದ್ದಾರೆ. ನಂತರ ಮತ್ತೆ 1998 ಹಾಗೂ 2004ರಲ್ಲಿ ಒಟ್ಟು 3 ಬಾರಿ ತುಮಕೂರಿನಿಂದ ಗೆದ್ದು ಸಂಸದರಾಗಿದ್ದಾರೆ. ಸೂರಜ್ ಭಾನ್ ಇವರು ಹರಿಯಾಣದ ಯಮುನಾ ನಗರದವರು. ಹರಿಯಾಣದ ಅಂಬಾಲಾ ಕ್ಷೇತ್ರದಲ್ಲಿ ಬಿಜೆಪಿಯಿಂದ 4 ಬಾರಿ ಗೆದ್ದಿದ್ದ ಇವರು ವಾಜಪೇಯಿರವರ 15 ದಿನದ ಸರ್ಕಾರದಲ್ಲಿ ಕೃಷಿ ಮಂತ್ರಿಯಾಗಿದ್ದರು. ದೇವೇಗೌಡ ಹಾಗೂ ಐಕೆ ಗುಜರಾಲ್ ಸರ್ಕಾರದಲ್ಲಿ ಡೆಪ್ಯೂಟಿ ಸ್ಪೀಕರ್ ಆಗಿ ಕೆಲಸ ಮಾಡ್ತಾರೆ. ನಂತರ ಹಿಮಾಚಲ ಪ್ರದೇಶ, ಬಿಹಾರ ಹಾಗೂ ಉತ್ತರ ಪ್ರದೇಶದ ರಾಜ್ಯಪಾಲರಾಗಿ ಸಹ ಕೆಲಸ ಮಾಡಿದ್ದಾರೆ. Pm Saeed ಇವರು ಲಕ್ಷದ್ವೀಪದವರು. ಲಕ್ಷದ್ವೀಪ ಕ್ಷೇತ್ರದಲ್ಲಿ 1967ರಿಂದ ಸತತ 10 ಬಾರಿ ಗೆದ್ದಿದ್ದ ಇವರು ವಾಜಪೇಯಿರವರ 2 ಅವಧಿಗೂ ಡೆಪ್ಯೂಟಿ ಸ್ಪೀಕರ್ ಆಗಿ ಆಯ್ಕೆಯಾಗ್ತಾರೆ. ನಂತರ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಇಂಧನ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಚರಣ್ಜಿತ್ ಸಿಂಗ್ ಅತ್ವಾಲ್ ಇವರು ಪಂಜಾಬಿನ ಮೌಂಟ್ ಗೊಮೇರಿಯವರು. ಈ ಪ್ರದೇಶ ಈಗ ಪಾಕಿಸ್ತಾನಕ್ಕೆ ಸೇರುತ್ತೆ. ಪಂಜಾಬ್ ವಿಧಾನಸಭೆಯಲ್ಲಿ ಸ್ಪೀಕರ್ ಆಗಿದ್ದ ಇವರು 2004ರಲ್ಲಿ ಪಂಜಾಬಿನ ಫಿಲೋರ್ ಕ್ಷೇತ್ರದಿಂದ ಗೆದ್ದು ಸಂಸದರಾಗಿ ಡೆಪ್ಯೂಟಿ ಸ್ಪೀಕರ್ ಆಗಿ ಕೆಲಸ ಮಾಡಿದ್ದಾರೆ. ಕರಿಯಾ ಮುಂಡಾ ಇವರು ಜಾರ್ಖಂಡ್ ರಾಜ್ಯದವರು. ಜಾರ್ಖಂಡಿನ ಕುಂಟಿ ಕ್ಷೇತ್ರದಲ್ಲಿ 8 ಬಾರಿ ಗೆದ್ದಿರುವ ಇವರು ವಾಜಪೇಯಿ ಸರ್ಕಾರದಲ್ಲಿ ಕಲ್ಲಿದ್ದಲು, ಹೊಸ ಮತ್ತು ನವೀಕರಿಸಬಹುದಾದ ಇಂಧನ, ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆ ಇಲಾಖೆಗಳ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಮನಮೋಹನ್ ಸಿಂಗ್ ಸರ್ಕಾರದ ಎರಡನೇ ಅವಧಿಯಲ್ಲಿ ಡೆಪ್ಯೂಟಿ ಸ್ಪೀಕರ್ ಆಗಿ ಸಹ ಕೆಲಸ ಮಾಡಿದ್ದಾರೆ. ನಂತರ ಮೋದಿ ಸರ್ಕಾರದಲ್ಲಿ AIADMK ಪಕ್ಷದ ತಂಬಿದೊರೆರವರು ಮತ್ತೊಮ್ಮೆ ಡೆಪ್ಯೂಟಿ ಸ್ಪೀಕರ್ ಆಗಿದ್ದರು. ಇತಿಹಾಸದಲ್ಲಿ ಮೊದಲ ಬಾರಿ ಡೆಪ್ಯೂಟಿ ಸ್ಪೀಕರ್ ಸ್ಥಾನ 5 ವರ್ಷದಿಂದ ಖಾಲಿ ಇದೆ. 2019ರ ಮೋದಿರವರ ಎರಡನೇ ಅವಧಿಯಲ್ಲಿ ಡೆಪ್ಯೂಟಿ ಸ್ಪೀಕರ್ ಆಯ್ಕೆಯೇ ಆಗಿಲ್ಲ. ಈ ಬಾರಿ ಮೋದಿಯವರ ಮೂರನೇ ಅವಧಿಯಲ್ಲಿ ಕೂಡ ಡೆಪ್ಯೂಟಿ ಸ್ಪೀಕರ್ ಆಯ್ಕೆಯಾಗಿಲ್ಲ. ಇದುವರೆಗೂ ಒಟ್ಟು 14 ಜನರು ಲೋಕಸಭೆಯ ಉಪಸಭಾಪತಿಯಾಗಿ ಕೆಲಸ ಮಾಡಿದ್ದಾರೆ. ಅದರಲ್ಲಿ Congress 7 ಜನ, ಬಿಜೆಪಿಯಿಂದ 3 ಜನ, DMK, AIADMK, Shiromani Akali Dal ಹಾಗೂ ಹಿಲ್ ಕಾನ್ಫರೆನ್ಸ್ ಪಕ್ಷಗಳಿಂದ ಒಬ್ಬೊಬ್ಬರು ಈ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ. ಸೊ ಇದಾಗಿತ್ತು ಸ್ನೇಹಿತರೆ, ಲೋಕಸಭೆ ಉಪಸಭಾಪತಿಗಳ ಬಗ್ಗೆ ತಿಳಿಸಿಕೊಡುವಂತಹ ಪ್ರಯತ್ನ. ನಮ್ಮ ವರದಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.